ಫುಲ್ ಎಣ್ಣೆ ಮೇಲೆ ಫುಲ್ ಡ್ರಿಂಕಲ್ ಅವ್ರು ಇವರು, ಬಾರರು ಫುಲ್ ಡ್ರಿಂಕಲ್ ಅವ್ರೆ ಸರ್. ಹ್ಞೂ, ಬೀರು ಬಾಟ್ಲು ಇದೆಲ್ಲ ಇದೆ ನೋಡಿ ಸೈಡ್ಸ್ ಎಲ್ಲ.
ಮೆಡಿಕಲ್ ಮಾಡ್ಬಿಟ್ಟು ಲೀಗಲ್ ಸ್ಟೆಪ್ ತಗೊಳ್ಳಿಲ್ಲ. ಇಂಥವ್ರು ನಾಲ್ಕಾರು ಜನ ಹಾಳು ಮಾಡ್ತಾರೆ ಫ್ಯಾಮಿಲಿನೆಲ್ಲ.
ನಿಧಾನ ನಿಧಾನ ನಿಧಾನ.
ಅವ್ರು ಕಳ್ಸಿದೆ ಬಿಡಿ, ಇದು ಹೋಗಿದ್ದಾರೆ.
ಇಲ್ಲಿ ಇರ್ಲಿ ಇಲ್ಲಿ, ಏನಾಗಿಲ್ಲ. ಅಣ್ಣ, ಇಲ್ಲಿ ಲೋಕಲ್ ಅಣ್ಣ.
ಈಗ ಸಂಜೆ 6 ಗಂಟೆಗೆ ಪೂಜೆ ಮಾಡ್ಸೋಕ್ಕೆ ಅಂತ ತಂದಿರೋ ಹೊಸ ಮಧ್ಯಾಹ್ನ ತಂದಿರೋ ಗಾಡಿ ಸೆಲೆರಿಯೋ ಮಧ್ಯಾಹ್ನ ತಗೊಂಬಂದಿರೋದು, ಡೆಲಿವರಿ ಮಾಡಿಸ್ಕೊಂಡು ಪೂಜೆಗೆ ನಿಲ್ಸಿದ್ದೀವಿ. 2 ನಿಮಿಷದಿಂದ ಇದೇ ಹಂಪ್ ಹಾರಿಸ್ಕೊಂಡು ಹೋಗಿದ್ದ. 2 ನಿಮಿಷ ಆದಮೇಲೆ ಬಂದು ಅಲ್ಲಿ ಆಟೋಗೆ ಹೊಡೆದ್ಬಿಟ್ಟು ನನಗೂ ಹೊಡೆದು ನಿಂತಿದ್ದಾನೆ. ಫುಲ್ ಕುಡ್ದಿದ್ದಾನೆ ಸರ್, ಹಿಂದ್ಗಡೆ ಫುಲ್ ಡ್ರಿಂಕ್ಸ್ ಇದೆ. 4 ಜನ ಇದ್ದರು. ನಾನು ಗಾಡಿಯಿಂದ ಇಳಿದು ಬರೋ ಅಷ್ಟೊತ್ತಿಗೆ ಒಬ್ಬನೇ ಕಂಡಿದ್ದು. ಅಷ್ಟೊತ್ತಿಗೆ ಅವನು ಆಟೋದವನಿಗೆ ಹೊಡೆದಿದ್ದಕ್ಕೆ ಸೀರಿಯಸ್ ಆಗಿತ್ತು ಅಂದ್ಬಿಟ್ಟು ಆಟೋದವ್ರ ಜೊತೆ ಹೊಟ್ಟೋದ್ರು. ಆ ಡ್ರೈವರ್ ಅವನ ಜೊತೆ ಹೋಗಿದ್ದಾನೆ, ಗಾಡಿ ಇಲ್ಲಿದೆ. ಈಗ ಪೊಲೀಸಿಗೆ ಹೇಳಿದ್ರೆ ಪೊಲೀಸ್ ಸ್ಟೇಷನ್ಗೆ ತಗೊಂಬನ್ನಿ ಅಂತ ಹೇಳಿದ್ರೆ ಹೋಗ್ತಿದ್ದೀನಿ.
ಯಾವುದಕ್ಕೂ ಯಾವುದಕ್ಕೆ ಏನಾಯ್ತು ಅಂತ?
ಅವ್ನು ಓವರ್ ಸ್ಪೀಡಲ್ಲಿದ್ದ, ಹೆವಿ ಓವರ್ ಸ್ಪೀಡು. ಆಮೇಲೆ ಗಾಡಿಗೆ ಸೌಂಡು ಅಷ್ಟೇ ಇದೆ, ಇದೆ ಎಕ್ಸಾಸ್ಟ್ ಚೇಂಜ್ ಆಗಿದೆ. ಫುಲ್ ಬರೋ ಅಂತ ಅಲ್ಲಿಂದ ಸೌಂಡ್ ಮಾಡ್ಕೊಂಬಂದ, ಕಂಟ್ರೋಲ್ ಆಗಿಲ್ಲ. ಆಟೋ ಹೊಡೆದ, ಆಟೋ ಹೊಡೆದು ನನ್ನ ಕಡೆಗೆ ಹೊಡೆದು ನಾನು ಇಷ್ಟು ಮುಂದೆ ಹೋಗಿ ನಾನು ಬಿತ್ತಲ್ಲೇ ಏಟಾಗಿದೆ.
ನಿಮ್ಮ ಹೆಸರು, ಅಡ್ರೆಸ್?
ಪರಾಗ್ ಅಂತ, ಲೋಕಲ್ ಹಾಸನ್ನೇ, ಜಯನಗರ ಮನೆ.